ಗಿರಿಮಲ್ಲಪ್ಪ ಎಸ್ ಕಡಪಟ್ಟಿ ಅವರ ಸಾರಥ್ಯದಲ್ಲಿ ಜೈ ಹೊನ್ನೂರ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರ ಗ್ರಾಮದಲ್ಲಿ ಎರಡ್ ಸಾವಿರದ ಐದನೇ ಇಸುವಿಯಲ್ಲಿ ಹುನ್ನೂರಿನ ಬಸ್ ಸ್ಟ್ಯಾಂಡ್ ಮುಂದೆ ಆಗಸಿ ಕಟ್ಟಲು ಊರಿನ ಎಲ್ಲಾ ಸಮುದಾಯದ ಹಿರಿಯರು ಕೂಡಿ ನಿಶ್ಚಯಿಸಿ ಕಟ್ಟಡ ಕಟ್ಟಲು ಪ್ರಾರಂಭ ಮಾಡಿದರು. ಯಾವುದೋ ಕಾರಣದಿಂದ ಆಗಸಿ ಕಟ್ಟಡ ಅರ್ಧದಲ್ಲಿಯೇ ನಿಂತಿತು. ಇದನ್ನು ನೋಡಿ ಊರಿನ ಯಾವುದೇ ಚುನಾವಣೆಯಲ್ಲಿ ನಿಂತು ಗೆದ್ದು ಚೇರ್ಮನ್ ಆಗದೆ ಅವರು ಮಾಡುವ ಕೆಲಸದಿಂದ ಜನರ ಬಾಯಲ್ಲಿ ಚೇರ್ಮನ್ ಅಂತ ಬಿರುದು ತೆಗೆದುಕೊಂಡ ದರೆಪ್ಪ ಈಶ್ವರ್ ಸಾವಳಗಿ ಇವರು ತಮ್ಮ ಸ್ನೇಹಿತರು ಕೂಡಿ ತನು ಮನ ಧನದಿಂದ ಊರಿನ ಪ್ರಮುಖ ಹಿರಿಯರನ್ನು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾರು ಎಷ್ಟು ದೇಣಿಗೆ ಕೊಡುತ್ತಾರೋ ಅಷ್ಟು ತೆಗೆದುಕೊಂಡು ಊರ ಮುಂದೆ ಹಾಗೂ ಹಿಂದೆ ಆಗಸಿ ಕಟ್ಟಿ ಎಲ್ಲರ ಪ್ರಶಂಸೆಗೆ ಪಾತ್ರರಾದರು. ಈಗ ಸದ್ಯ ಆಗಸಿಯ ಮುಂದೆ ಎರಡು ಕಡೆ ತನ್ನ ಸ್ವಂತ ಖರ್ಚಿನಿಂದ ಜನರಿಗೆ ಕುಳಿತುಕೊಳ್ಳಲು ಅನುಕೂಲವಾಗುವಂತೆ ಕಟ್ಟೆಯನ್ನ ಕಟ್ಟುತ್ತಿದ್ದಾರೆ. ಊರಿನ ಕೆಲಸ ಅಂತ ಬಂದ್ರೆ ಸದಾ ಮುಂಚೂಣಿಯಲ್ಲಿರುವ ದೊರೆಪ್ಪ ಸಾವಳಗಿ ಹಾಗೂ ಅವರ ಸ್ನೇಹಿತರು ಹಾಗೂ ಹುನ್ನೂರಿನ ಗ್ರಾಮ ಪಂಚಾಯಿತಿಯಿಂದ ಇನ್ನೊಂದು ಒಳ್ಳೆಯ ಕೆಲಸ ಆಗಬೇಕು ಎಂದು ಹುನ್ನೂರಿನ ನಾಗರಿಕರ ಒತ್ತಾಸೆಯಾಗಿದೆ. ಏನಂದ್ರೆ, ಹುನ್ನೂರಿನಿಂದ ಮಾರ್ಗವಾಗಿ ಜಮಖಂಡಿ ಕಡೆ ಹೋಗುವ ಊರಿನ ಹೆಣ್ಣು ಮಕ್ಕಳು ಹಾಗೂ ವಿದ್ಯಾರ್ಥಿಗಳಿಗೆ ಮಳೆ ಬಂದ್ರೆ, ಬಿಸಿಲು ಇದ್ರೆ ಕುಳಿತುಕೊಳ್ಳಲು ಒಂದು ತಂಗುದಾನ ಇಲ್ಲದೆ ಸಿಕ್ಕ ಸಿಕ್ಕಲ್ಲಿ ಕುಳಿತುಕೊಳ್ಳುವ ಹಾಗೂ ರಸ್ತೆಯ ಮೇಲೆ ನಿಲ್ಲುವ ಪರಿಸ್ಥಿತಿ ಬಂದಿದೆ. ಆದ ಕಾರಣ ಒಂದು ತಂಗುದಾನ ನಿರ್ಮಿಸಿಕೊಡಬೇಕೆಂದು ಹುನ್ನೂರಿನ ಜನರ, ಪ್ರಯಾಣಿಕರ, ತಾಯಂದಿರ ಹಾಗೂ ವಿದ್ಯಾರ್ಥಿಗಳ ಬೇಡಿಕೆಯಾಗಿದೆ. ಇದೊಂದು ಒಳ್ಳೆಯ ಕಾರ್ಯ ಮಾಡಿಕೊಟ್ಟರೆ ಅವರಿಗೆ ಒಳ್ಳೆಯದಾಗುತ್ತದೆ ಎಂದು ಹುನ್ನೂರಿನ ಜನರು ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಇದು ಜೈ ಹೊನ್ನೂರ್ ನ್ಯೂಸ್ ವರದಿ ರವಿಕುಮಾರ್ ಸಿಂಗೆ, ಜೈ ಹೊನ್ನೂರ್ ನ್ಯೂಸ್ ಚಾನೆಲ್ ಉಪಸಂಪಾದಕರು, ಜಮಖಂಡಿ. ನೇರ ದಿಟ್ಟ ಕೈಗನ್ನಡಿ. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ phone number double nine six four two double six seven four.